ನಿನ್ನೆ ರಾತ್ರಿ ಹತ್ತು ಗಂಟೆಯ ಸುಮಾರಿಗೆ ಒಂದು ಸುದ್ದಿಯನ್ನ ಮಾಡ್ತಾನೆ. ಸುದ್ದಿ ಮಾಡಿದ ಒಂದು ಗಂಟೆಯಲ್ಲಿಯೇ ಅಗ್ನಿಶಾಮಕ ದಳದವರು ಸ್ಥಳಕ್ಕೆ ಹೋಗಿ ಕೊಳವೆ ಬಾವಿಯಲ್ಲಿ ಬಿದ್ದಿರುವ ನಾಯಿ ಮರಿಗಳನ್ನ ಉಳಿಸುವ ಕೆಲಸಕ್ಕೆ ಮುಂದಾಗ್ತಾರೆ. ಆದರೆ ನಿಜವಾಗ್ಲೂ ಕೂಡ ಇದು ನಾಚಿಕೆಗೇಡಿನ ಸಂಗತಿ ಅಂತ ನನಗನಿಸ್ತು. ಯಾಕೆಂತ ಕೇಳಿದ್ರೆ ಅಲ್ಲಿರ್ತಕ್ಕಂಥ ಸ್ಥಳೀಯರು ಏನು ಕಲಬುರಗಿ ಬ್ರಹ್ಮಪುರ್ ಬಡಾವಣೆಯ ಮಾಣಿಕೇಶ್ವರಿ ನಗರದ ರಸ್ತೆಯ ಬದಿಯಲ್ಲಿರ್ತಕ್ಕಂಥ ತೆರೆದ ಕೊಳವೆ ಬಾವಿಯಲ್ಲಿ ಚಿಕ್ಕ ಮಕ್ಕಳು ಎರಡು ನಾಯಿ ಮರಿಗಳು, ಅದು ಜೀವಂತ ನಾಯಿ ಮರಿಗಳನ್ನ ಒಳಗಡೆ ಬೀಸಾಕಿರ್ತಕ್ಕಂಥ ಸುದ್ದಿಯನ್ನ ಮಾಡ್ತವೆ. ಅದಕ್ಕೂ ಮುಂಚೆ ಸ್ಥಳೀಯರು ಏನು ಸ್ಥಳೀಯರು ಆ ಸಿಬ್ ಸಂಬಂಧಪಟ್ಟಿರ್ತಕ್ಕಂಥ ಸಿಬ್ಬಂದಿಗಳಿಗೆ, ಅಂದ್ರೆ ಮಹಾನಗರ ಪಾಲಿಕೆಯ ಅಧಿಕಾರಿಗಳಿಗೆ ಜೊತೆಗೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳಿಗೆ ಕರೆ ಮಾಡಿದಾಗ ಅವರಿಂದ ಬಂದಿರತಕ್ಕಂಥ ಉತ್ತರ ಹೇಗಿತ್ತು ಅಂತಂದ್ರೆ, ನಾವು ಮನುಷ್ಯರ ಮನುಷ್ಯರು ಬಿದ್ರೆ ಮಾತ್ರ ಉಳಿಸೋದಕ್ಕೆ ಬರ್ತೇವೆ, ಪ್ರಾಣಿಗಳು ಬಿದ್ರೆ ಬರೋದಿಲ್ಲ ಎನ್ನುವ ಉತ್ತರವನ್ನ ನೀಡಿದ್ರಂತೆ. ಇದು ಸ್ಥಳೀಯರು ನೇರವಾಗಿ ಮುಖದ ಮೇಲೆ ಆರೋಪ ಮಾಡಿದ್ರು. ನಾನು ಅದನ್ನ ಆಧಾರವಾಗಿಟ್ಟುಕೊಂಡು ರಾತ್ರಿ ಸುಮಾರು ಹತ್ತು ಗಂಟೆ ಹೊತ್ತಿಗೆ ಸುದ್ದಿಯನ್ನ ಮಾಡಿದೆ. ಅದಾದ ನಂತರ ಒಂದು ಗಂಟೆ ಹೊತ್ತಿಗೆ ಅಗ್ನಿಶಾಮಕ ದಳದವರು ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿ ಒಳಗಡೆ ಬಿದ್ದಿರ್ತಕ್ಕಂಥ ಚಿಕ್ಕ ನಾಯಿ ಮರಿಗಳನ್ನ ಹೊರಗೆ ತೆಗೆದು ಮಾನವೀಯತೆಯನ್ನ ಮೆರೆದಿದ್ದಾರೆ. ಅವರಿಗೆ ಅಭಿನಂದನೆಗಳು. ಆದ್ರೆ ನಾನು ಹೀಗೆ ಹೇಳೋದಿಲ್ಲ, ನಾನು ಹತ್ತು ಗಂಟೆಗೆ ಸುದ್ದಿ ಮಾಡಿದ್ದೇನೆ, ನೀವು ಒಂದು ಗಂಟೆಯಲ್ಲಿ ಬಂದು ಅಂದ್ರೆ ಹನ್ನೊಂದು ಗಂಟೆಗೆ ಬಂದು ನಾಯಿ ಮರಿಗಳನ್ನ ಉಳಿಸಿದ್ದೀರಿ ಅಂತ ನಾನು ಹೇಳೋದಿಲ್ಲ. ನೀವು ಸುದ್ದಿಯನ್ನ ನೋಡಿದ್ದೀರೋ, ನೋಡದೆ ಹೋಗಿದ್ದೀರೋ, ಅಥವಾ ನಿಮಗೆ ಜ್ಞಾನೋದಯವಾಗಿ ಹೋಗಿ ಹೋಗಿದ್ದೀರೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಹೋಗಿ ನಾಯಿ ಮರಿಗಳನ್ನ ಉಳಿಸಿದ್ದಕ್ಕಾಗಿ ನಿಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಆದ್ರೆ ಇದು ನಾಗರಿಕ ಸಮಾಜ ತಲೆ ತಗ್ಗಿಸುವ ವಿಚಾರ. ಒಂದು ವೇಳೆ ನಿಮಗೆ ಸರ್ಕಾರ ಸಂಬಳ ಕೊಟ್ಟು, ಅದು ಪ್ರಾಣಿ ಪಕ್ಷಿ ಮನುಷ್ಯರು ಯಾರೇ ಆಗಿರ್ಲಿ, ಅವರ ಜೀವವನ್ನ ಉಳಿಸೋದಕ್ಕೆ ಅಧಿಕಾರವನ್ನ ಕೊಟ್ಟಿದೆ, ಅವಕಾಶವನ್ನ ಕೊಟ್ಟಿದೆ. ಅದನ್ನ ನೀವು ಯಾವ ರೀತಿ ಬಳಸಬೇಕು ಅನ್ನೋದು ನಿಮ್ಮಷ್ಟಕ್ಕೆ ನೀವು ಈ ಸಂದರ್ಭದಲ್ಲಿ ತಿಳ್ಕೋಬೇಕಾಗಿದೆ. ಸಾರ್ವಜನಿಕರು ಸ್ಪಷ್ಟವಾಗಿ ಹೇಳ್ತಾ ಇದ್ರು, ಕರೆ ಮಾಡಿದ್ರು ಕೂಡ ಸ್ಪಂದನೆ ಕೊಟ್ಟಿಲ್ಲ ಅಂತ. ಆದರೆ ಈ ಸಂದರ್ಭದಲ್ಲಿ ಒಂದು ಗಂಟೆಯ ನಂತರ ಸುದ್ದಿ ಮಾಡಿದ ಒಂದು ಗಂಟೆಯ ನಂತರ ನೀವು ಹೋಗಿ ಅಲ್ಲಿರ್ತಕ್ಕಂಥ ನಾಯಿ ಮರಿಗಳನ್ನ ಉಳಿಸಿದ್ದೀರಿ. ಮೇಲಾಗಿ ಆ ತೆರೆದ ಬಾವಿ ಏನಿದೆ, ಮತ್ತೆ ಇದಕ್ಕೂ ಮುಂದಿನ ದಿನಗಳಲ್ಲಿ ಬೇರೆ ದಾರಿಯನ್ನ ಹೋಗೋಕ್ಕಿಂತ ಮುಂಚೆ, ಮತ್ತೆ ಬೇರೆ ಏನಾದರೂ ಅನಾಹುತಗಳು ಆಗುವುದಕ್ಕಿಂತ ಮುಂಚೆ ಅದಕ್ಕೆ ಏನಾದರೂ ಸ್ಥಳೀಯ ಆಡಳಿತ, ಮಹಾನಗರ ಪಾಲಿಕೆ ಒಂದು ಕ್ರಮವನ್ನ ಕೈಗೊಳ್ಳಬೇಕಾಗಿದೆ.
ಹಾಕಿದ್ದಾರೆ. ಈಗಾಗಲೇ ಇವತ್ತು ಅಗ್ನಿಶಾಮಕ ದಳದ ಸಂಬಂಧಪಟ್ಟಂತ ಅಧಿಕಾರಿಗಳು ತಿಳಿಸಿದ್ರು ಕೂಡ ಇವತ್ತು ಮನುಷ್ಯರು ಬಿದ್ದರೆ ಬರ್ತೀವಿ, ಪ್ರಾಣಿಗಳು ಬಿದ್ದರೆ ಇದ್ದಾರೆ.
ಸೊ ಸಮಸ್ಯೆ ಆಗುವ ಮುನ್ನ ಎಚ್ಚೆತ್ತುಕೊಳ್ಳಿ. ಕೇವಲ ನಾಯಿ ಮರಿಗಳು ಇವತ್ತು ಬಿದ್ದಿದ್ವು, ಮುಂದಿನ ದಿನಗಳಲ್ಲಿ ಬೇರೆ ರೀತಿಯಾಗಿ ಅನಾಹುತ ಆಗುವ ಮುನ್ನ ಎಚ್ಚೆತ್ತುಕೊಳ್ತೀರಿ ಅಂತ ಭಾವಿಸ್ತೇನೆ.
ಹಾಗಾಗಿ ಎಲ್ಲ ಪ್ರಾಣಿಗಳು
ಮತ್ತೊಮ್ಮೆ ಅಗ್ನಿಶಾಮಕ ದಿನ ದಳದ ಸಿಬ್ಬಂದಿಗಳಿಗೆ ಅಭಿನಂದನೆಗಳು ಮತ್ತು ಇದು ಎಚ್ಚರಿಕೆ ಗಂಟೆನೂ ಕೂಡ ಹೌದು ನಿಮಗೆ. ಮತ್ತೆ ಭೇಟಿ ಆಗ್ತಾನೆ. ನಮಸ್ಕಾರ.